ಏ ಸುಧಾಕರ್, ನೀನೊಬ್ಬ ಥರ್ಡ್ ಕ್ಲಾಸ್ ಪೊಲಿಟಿಷಿಯನ್. ನಮ್ಮ ಬಿಜೆಪಿ ಪಕ್ಷಕ್ಕೆ ನೀನೊಬ್ಬ ಐರನ್ ಲೆಗ್ ಸುಧಾಕರ್. ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ. ನೀನು ಕಾಂಗ್ರೆಸ್ನಲ್ಲಿ ಇದ್ದೆ, ನಿನಗೆ ಅಲ್ಲಿ ಸಚಿವ ಸ್ಥಾನ ಕೊಡಲಿಲ್ಲ, ಇಂಧನ ಖಾತೆನೇ ಬೇಕು ಅಂತ ಹಠ ಹಿಡಿದು ಕೂತಿದ್ದೆ.
ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸುಧಾಕರ್ಗೆ ಬಹಿರಂಗವಾಗಿ ಪ್ರಶ್ನೆ, ನಾನು ಪಕ್ಷದ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ. ಪ್ರತಿ ದಿವಸ ಸ್ವಪಕ್ಷದ ವಿರುದ್ಧ ಮಾತಾಡೋಕ್ಕೂ ನನಗೂ ಮುಜುಗರಾಗುತ್ತೆ. ನಾನು ಈಗ ಹೇಳಿದೆ ನಮ್ಮ ಕಾರ್ಯಕರ್ತರ ಮುಖಂಡರ ಸಭೆಯಲ್ಲಿ, ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧವಾಗಿರ್ಬೇಕು, ನಮ್ಮ ಹೇಳಿಕೆಗಳು ಕಾಂಗ್ರೆಸ್ ವಿರುದ್ಧವಾಗಿರ್ಬೇಕು. ದುರಂತ ಅಂದರೆ ಸ್ವಪಕ್ಷ ವಿರುದ್ಧ ಪ್ರತಿ ದಿವಸ ಮಾತಾಡಿದರೆ ನಮ್ಮ ಕಾರ್ಯಕರ್ತರು, ಮುಖಂಡರು, ಸಂಘಟನೆ ನೋವಾಗುತ್ತೆ. ಸನ್ಮಾನ್ಯ ಸುಧಾಕರ್ ಅನಿವಾರ್ಯವಾಗಿ ನಾನು ಬಹಿರಂಗವಾಗಿ ಪ್ರಶ್ನೆ ಕೇಳ್ತೀನಿ. ಸನ್ಮಾನ್ಯ ಸುಧಾಕರ್ ಅವರೇ, ಭಾರತೀಯ ಜನತಾ ಪಾರ್ಟಿಗೆ ಬರುವುದಕ್ಕಿಂತ ಮುಂಚೆ ನೀವು ಕಾಂಗ್ರೆಸ್ನಲ್ಲಿದ್ರಿ, ನೀವು ಸಚಿವ ಸ್ಥಾನಕ್ಕೆ ಕೊಡಲಿಲ್ಲ. ನೀವು ಚೆನ್ನೈವರೆಗೆ ಹೋಗಿ ನಿಮ್ಮ ಡಿಮ್ಯಾಂಡ್ ಏನು, ಬೇಡಿಕೆ ನಾನಿದ್ದೆ, ನಿಮ್ಮ ಬೇಡಿಕೆ ಏನು, ಪವರ್ ಮಿನಿಸ್ಟರ್ ಕೊಟ್ಟಬೇಕು, ಕೊಟ್ಟರೆ ಇರ್ತೀನಿ ಬರ್ತೀನಿ, ಇಲ್ಲ ಅಂದ್ರೆ ವಾಪಸ್ ಬರಲಿಲ್ವಾ? ನಾಚಿಕೆಗಳು ನಿಮಗೆ. ಮತ್ತೆ ಅಲ್ಲಿ ನಿಮ್ಮನ್ನು ಯಾವುದೋ ಒಳ್ಳೆ ಬೋರ್ಡ್ಗೂ ಮಾಡಲಿಲ್ಲ. ನೀವು ಆಪರೇಷನ್ ಕಮಲ ಅಲ್ಲ, ನಿಮಗೆಲ್ಲ ಅಪಮಾನ ಆಗಿತ್ತು, ಅವಮಾನ ಆಗಿತ್ತು, ಬಿಟ್ಟು ಬಂದ್ರಿ. ಇವ್ರು ಹೇಳ್ತಾರೆ ನಿಮ್ಮಪ್ಪನ ಮುಖ್ಯಮಂತ್ರಿ ಮಾಡಕ್ ಬಂದ್ ನಾವು. ಮಿಸ್ಟರ್ ಸುಧಾಕರ್, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಬಾಯಿ ಬಂದಂಗೆ ಯಡಿಯೂರಪ್ಪನ ಬಗ್ಗೆ, vijayendra ಬಗ್ಗೆ ಮಾತ್ರ ಸಹಿಸಲು vijayendra ಒಬ್ಬ ವ್ಯಕ್ತಿ ಅಲ್ಲ, ರಾಜ್ಯದ ಅಧ್ಯಕ್ಷರು. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇಲ್ಲಿ ಬಯಲ್ನಾಡಲ್ಲಿ ಒಂದು ಸೀಟ್ ಗೆಲ್ಸಿ ತಾಕತ್ತಿದ್ರಂತ ಸವಾಲ್ ಹಾಕಿರೆ ಮಿಸ್ಟರ್ ಸುಧಾಕರ್. ಪ್ರದೀಪ್ ಈಶ್ವರ್ ರಾಜಕಾರಣದಲ್ಲಿ ಏನೂ ಇಲ್ಲ, ಅವ್ರ ವಿರುದ್ಧ ಯಾಕೆ ಅತಿ ಹೆಚ್ಚಿನ ಎಷ್ಟು ಸಾವಿರ ಕೋಟಿ ಖರ್ಚು ಮಾಡಿದ್ರು ನೀವು ಗೆಲ್ಲಕ್ಕಾತ? ನಾವು ಸೋತಿದ್ದೀವಿ, ಆದ್ರೆ ನಿಮ್ಮ ನಡವಳಿಕೆಗಳು, ಒಬ್ಬ ಪ್ರದೀಪ್ ಈಶ್ವರ್ ಅಂತ ಸೋತ್ರಲ್ಲ, ಹಂಗೆ ನೀವ್ಯಾಕೆ ಗೆಲ್ಲಿಸ್ಲಿಲ್ಲ? ನೀವೇ ಸ್ವತಃ ಆಯ್ಕೆ ಆಯ್ಕೆ ಆಗ್ಲಿಲ್ಲ. ಆ ಭಾಗದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಜನ ಶಾಸಕರನ್ನ, ನೀನು ದೊಡ್ಡ ಮನುಷ್ಯ ಜಿಲ್ಲಾ ಮಂತ್ರಿ ಆಗಿದ್ದಲ್ಲಪ್ಪ, ಎಷ್ಟು ಜನ ಶಾಸಕರು ಗೆಲ್ಸಿದೆ, ಎಷ್ಟು ಜನ ಗೆಲ್ಸಿದಿ? ನಾಚಿಕೆ ಆಗ್ಬೇಕ ನಿನಗೆ? ನೀನೊಬ್ಬ ಆರೋಗ್ಯ ಸಚಿವನಾಗಿದ್ದೆ ಮಿಸ್ಟರ್ ಸುಧಾಕರ್. ನಾನು ನಿನಗೆ ಬಹಿರಂಗ ಪ್ರಶ್ನೆಯನ್ನು ಕೇಳ್ತೆ, ಅನಿವಾರ್ಯವಾಗಿ ಮಾತಾಡ್ತೀನಿ, ಮಾತಾಡಬಾರ್ದು. ಆರೋಗ್ಯ ಖಾತೆನೇ ಬೇಕು, ಮೆಡಿಕಲ್ ವೈದ್ಯಕೀಯ ಶಿಕ್ಷಣ ಖಾತೆ ಬೇಕು. ಒಂದ್ಸಾರಿ ಖಾತೆಯನ್ನು ತೆಗೆದಾಗ ಮನೆಯಲ್ಲಿ ಒಂದ್ ರೀತಿ ಮುನಿಸ್ಕೊಂಡು ಸಣ್ಣ ಮಕ್ಕಳಂತೆ ಒಳಗೆ ಔತ್ಕೊಂಡಿದ್ದಲ್ಲ. ನಾನು ಎರಡೂ ಖಾತೆ ಬೇಡಿಕೆ ಬಂದು ಬ್ಲಾಕ್ ಮೇಲ್ ರಾಜಕಾರಣಿ ನೀನು, ನೀನು ಬ್ಲಾಕ್ ಮೇಲ್ ರಾಜಕಾರಣಿ. ಆರೋಗ್ಯ ಖಾತೆನೇ ಬೇಕು, ವೈದ್ಯಕೀಯ ಶಿಕ್ಷಣ ಖಾತೆ ಎರಡೂ ಬೇಕಂತೇಳಿ ಕಮ್ ಅದು ಹೆಂಗೆ ಇವರು ಸ್ವಾರ್ಥಕ್ಕೋಸ್ಕರ ಕಮರ್ಷಿಯಲ್ ಎರಡು ಖಾತೆ ಕೇಳಿದ್ದು. ಈ ರಾಜ್ಯ ರಾಜ್ಯದ ಆರೋಗ್ಯ ಸಚಿವರಾಗಿ ಎಷ್ಟು ಜಿಲ್ಲೆಗೆ ಪ್ರವಾಸ ಮಾಡಿ ರಿವ್ಯೂ ಮೀಟಿಂಗ್ ಮಾಡಿದಿರಿ? ಮೆಡಿಕಲ್ ಎಜುಕೇಶನ್ ಎಷ್ಟು ಜಿಲ್ಲೆ ಭೇಟಿ ಕೊಡಿದಿರಿ? ನೀನು ಬಂಡವಾಳ ಬಯಲು ಮಾಡ್ಬೇಕಾ? ನೀನ್ ಎಂಥ ಕಚಡ ರಾಜಕಾರಣಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಿನ್ನ ಯೋಗ್ಯತೆ ಪೂರ್ತಿ ಗೊತ್ತು. ರಾಜ್ಯದ ಅಧ್ಯಕ್ಷ ಫೋನ್ ಸ್ವೀಕಾರ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ಭಾರತೀಯ ಜನತಾ ಪಾರ್ಟಿಯವರು ನೂರ ಐದು ಜನ ನಾವು ಗೆದ್ದಿದ್ವಿ. ಈ ರಾಜ್ಯದ ಕಾರ್ಯಕರ್ತರು, ಮುಖಂಡರು, ಮತದಾರರು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಂತ ಗೆಲ್ಸಿದ್ರು. ಬೇರೆ ಬೇರೆ ತಪ್ಪುಗಳಿಂದ ಅವಕಾಶ ಸಿಗಲಿಲ್ಲ. ಕೆಲವರು ರಾಜೀನಾಮೆ ಕೊಟ್ಟರು, ಬಂದ್ರು, ಬಿಜೆಪಿಗೆ ಬಂದ್ರು, ಗೌರವದಿಂದ ಇದ್ದಾರೆ. ನಿನಗೆ ಎರಡು ಖಾತೆ ಬೇಕಂತ ಕೇಳಿದಲ್ಲಪ್ಪ. ನಿನ್ನ ಬಗ್ಗೆ ಶಾಸಕಾಂಗ ಸಭೆಯಲ್ಲಿ ಹತ್ತಾರು ಬಾರಿ ನಾನು ಪ್ರಶ್ನೆ ಮಾಡಿದ್ದೀನಿ. ನಿನ್ನ ಬಗ್ಗೆ ನಿನ್ನ ಬಗ್ಗೆ ಹತ್ತಾರು ಬಾರಿ ಪ್ರಶ್ನೆ ಮಾಡಿದ್ದೀನಿ ನಾನು. ಶಾಸಕರಿಗೆ ಎಷ್ಟು ಸಮಯವನ್ನು ಕೊಟ್ಟಿದ್ದೆ ಹೇಳ್ಬೇಕಲ್ಲ, ನೀನು ಡೈರಿ ತೆಗಿಬೇಕು. ನಾನು ಪ್ರತಿ ದಿವಸ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಗೆ ಇಷ್ಟು ಸಮಯವನ್ನು ಮೀಸಲಾಗಿಟ್ಟಿದ್ದೆ ಅಥವಾ ಪ್ರತಿಪಕ್ಷ.
ಅದು ಆಗದಿದ್ದಾಗ ನೀ ಮುಂಬೈಗೆ ಹೋಗಿ ವಾಪಸ್ ಬಂದಿದ್ದೆ. ನಿನ್ನಿಂದ ಕಾಂಗ್ರೆಸ್ನಲ್ಲಿ ಏನೂ ಮಾಡಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದು ಸೇರಿಕೊಂಡೆ. ಸಚಿವನಾಗಿದ್ದಾಗ ಶಾಸಕರ ಕರೆ ಸ್ವೀಕಾರ ಮಾಡುತ್ತಿರಲಿಲ್ಲ ನೀನು. ಏಕವಚನದಲ್ಲಿ ಸುಧಾಕರ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದ್ದಾರೆ. ಸುಧಾಕರ್ ವಿರುದ್ಧ vijayendra ಬೆಂಬಲಿಗರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದ್ದು, ಒಂದು ಕಡೆ ಕೆ ಸುಧಾಕರ್ ಅವರು vijayendra ವಿರುದ್ಧ ಹೇಳಿಕೆಗಳನ್ನು ನೀಡಿದ್ರು, ಅದು ಜಿಲ್ಲಾಧ್ಯಕ್ಷರ ಆಯ್ಕೆ ಸಮಿತಿ ವಿಚಾರವಾಗಿ. ಒಂದು ಕಡೆ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಕೆ ಸುಧಾಕರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ತಾಕತ್ತಿದ್ರೆ ದಮ್ಮಿದ್ರೆ ಪಕ್ಷ ಬಿಟ್ಟು ಹೋಗುವಂತಿದ್ದಾರೆ.
ಇಲ್ಲಿ ರೇಣುಕಾಚಾರ್ಯ ಅವರು ಕೂಡ ಏ ಸುಧಾಕರ್ ನೀನೊಬ್ಬ ಥರ್ಡ್ ಕ್ಲಾಸ್ ಪೊಲಿಟಿಷಿಯನ್ ಅಂತ ಏಕವಚನದಲ್ಲಿ ಮಾತನಾಡಿದ್ದಾರೆ. ನಮ್ಮ ಬಿಜೆಪಿ ಪಕ್ಷಕ್ಕೆ ನೀನೊಬ್ಬ ಐರನ್ ಲೆಗ್, ನಿನ್ನಿಂದ ಏನೂ ಉಪಯೋಗ ಇಲ್ಲ, you are a unlucky person ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಹಿಗ್ಗಾ ಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ ರೇಣುಕಾಚಾರ್ಯ. ನೀನು ಕಾಂಗ್ರೆಸ್ನಲ್ಲಿದ್ದೆ, ನಿನಗೆ ಅಲ್ಲಿ ಸಚಿವ ಸ್ಥಾನ ಕೊಡಲಿಲ್ಲ, ಇಂಧನ ಖಾತೆನೇ ಬೇಕು ಅಂತ ಹಠ ಹಿಡಿದು ಕೂತಿದ್ದೆ. ಅದು ಆಗದಿದ್ದಾಗ ನೀ ಮುಂಬೈಗೆ ಹೋಗಿ ವಾಪಸ್ ಬಂದಿದ್ದೆ. ನಿನ್ನಿಂದ ಕಾಂಗ್ರೆಸ್ನಲ್ಲಿ ಏನೂ ಮಾಡಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದು ಸೇರಿಕೊಂಡೆ. ಸಚಿವನಾಗಿದ್ದಾಗ ಶಾಸಕರ ಕರೆ ಸ್ವೀಕಾರ ಮಾಡುತ್ತಿರಲಿಲ್ಲ ನೀನು. ಏಕವಚನದಲ್ಲಿ ಸುಧಾಕರ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿಯನ್ನು ನಡೆಸಿದ್ದಾರೆ.